ನಮಸ್ಕಾರ ಎಲ್ರಿಗೂ. ಜೀವನದ ಸತ್ಯ, ಪ್ರೀತಿಯಲ್ಲಿ ಆಗಸ, ತಾಳ್ಮೆಯಲ್ಲಿ ಭೂಮಿ, ಮಮಕಾರದಲ್ಲಿ ಕಡಲು ತಾಯಿ. ಇದು ಸತ್ಯವಾಗಿರುವಂಥ ಮಾತಾಗಿದೆ. ಏಕೆಂದರೆ ಆಗಸ ಅಂತ ಹೇಳಿದರೆ ಇಲ್ಲಿ ಆಕಾಶ. ಆಕಾಶವನ್ನು ನಾವು ಎಷ್ಟೇ ನೋಡಿದರೂ ಅಂತ್ಯ ಕಾಣೋದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ತಾಯಿಯ ಪ್ರೀತಿಯನ್ನು ನಾವು ಆಕಾಶಕ್ಕೆ ಹೋಲಿಸಲಾಗಿದೆ. ಯಾವ ರೀತಿ ಆಕಾಶ ಅಂತ್ಯ ಕಾಣೋದಿಲ್ಲವೋ ಅದೇ ರೀತಿಯಾಗಿ ಪ್ರೀತಿಯ ತಾಯಿಯೊಂದು ಪ್ರೀತಿಯಲ್ಲಿ ನಾವು ಅಂತ್ಯ ಎಂದೂ ಕಾಣುವುದಿಲ್ಲ. ಅದು ಮಕ್ಕಳ ಮೇಲೆ ಪ್ರೀತಿ ಅತಿಯಾದ ಪ್ರೀತಿಯಾಗಿರುತ್ತೆ, ಅಂತ್ಯ ಇರದೇ ಒಂದು ಪ್ರೀತಿಯಾಗಿರುತ್ತೆ. ಹಾಗಾಗಿ ಇಲ್ಲಿ ಪ್ರೀತಿಯಲ್ಲಿ ಒಂದು ತಾಯಿಯ ಪ್ರೀತಿ ಮಕ್ಕಳ ಮೇಲೆ ಆಕಾಶದಂತೆ ಅಂತ ಹೇಳಿ ಇಲ್ಲಿ ಹೋಲಿಸಲಾಗಿದೆ. ಇನ್ನು ತಾಳ್ಮೆಯಲ್ಲಿ ಭೂಮಿ. ಭೂಮಿ ಎಷ್ಟೇ ತೊಂದರೆ ಇದ್ದರೂ ಜೀವಿಗಳಿಗೆ ಜೀವನವನ್ನು ನೀಡುತ್ತದೆ. ಅದೇ ರೀತಿಯಾಗಿ ತಾಯಿಗೂ ಎಷ್ಟೇ ಕಷ್ಟ ನೋವುಗಳು ಇದ್ದರೂ ಕೂಡ ಅವೆಲ್ಲವನ್ನ ತಾಳ್ಮೆಯಿಂದ ಒಳಗೆ ಹಾಕಿಕೊಂಡು ಮಕ್ಕಳನ್ನು ತನ್ನ ಪ್ರೀತಿಯಿಂದ ಬೆಳೆಸುತ್ತಾಳೆ. ಯಾವ ನೋವು ಕಷ್ಟಗಳನ್ನು ತಿಳಿ ಮಕ್ಕಳಿಗೆ ತಿಳಿಸದೆ ತಾಳ್ಮೆಯಿಂದ ಬೆಳೆಸುತ್ತಾಳೆ. ಹಾಗಾಗಿ ಇಲ್ಲಿ ಭೂಮಿಗೆ ನಮ್ಮ ತಾಯಿಯನ್ನು ತಾಳ್ಮೆಯಿಂದ ಅಂಥೇಳಿ ಹೋಲಿಸಲಾಗಿದೆ. ಅದೇ ರೀತಿಯಾಗಿ ಮಮಕಾರದಲ್ಲಿ ಮಮಕಾರದಲ್ಲಿ ಕಡಲು ಅಂತೇಳಿ. ಕಡಲು ಅಂದರೆ ಇಲ್ಲಿ ಸಮುದ್ರ ಅರ್ಥ. ಸಮುದ್ರ ಬಹಳ ಆಳವಾಗಿರುತ್ತೆ. ಅದೇ ರೀತಿಯಾಗಿ ಸಮುದ್ರ ಎಷ್ಟು ಆಳವಾಗಿರುತ್ತೋ ಅದೇ ರೀತಿಯಾಗಿ ನಮ್ಮ ತಾಯಿಯ ಮಮಕಾರದಲ್ಲಿ ಕರುಣೆಯಲ್ಲಿ ಬಹಳ ಆಳವಾಗಿರುತ್ತೆ, ಆಳವನ್ನು ಹೊಂದಿರುತ್ತೆ ಅಂತ ಹೇಳಿ ಇಲ್ಲಿ ಸಮುದ್ರಕ್ಕೆ, ಕಡಲಿಗೆ ನಮ್ಮ ತಾಯಿಯ ಒಂದು ಮಮಕಾರನ ಹೋಲಿಸಲಾಗಿದೆ. ನಿಜವಾಗ್ಲೂ ಆಕಾಶ, ಭೂಮಿ, ನೀರು, ಅಗ್ನಿ ಇವು ಎಲ್ಲವನ್ನು ಎಷ್ಟು ನಮ್ಮ ಜೀವನಕ್ಕೆ ಬಹಳ ಪ್ರಮುಖವಾಗಿದವೋ, ಎಷ್ಟು ಪ್ರಾಮುಖ್ಯ ಪ್ರಕೃತಿಯ ಒಂದು ದೇವ ದೇವರು ಅಂತ ಹೇಳಿ ಪೂಜಿಸ್ತೀವೋ, ಇವೆಲ್ಲವನ್ನ ಒಳಗೊಂಡಿರುವಂತಹದ್ದು ನಮ್ಮ ತಾಯಿ. ಹಾಗಾಗಿ ಈ ಒಂದು ಜೀವನದ ಸತ್ಯವನ್ನ ಪ್ರತಿಯೊಬ್ಬರು ತಿಳ್ಕೊಂಡು ಪ್ರತಿಯೊಬ್ಬ ಮಕ್ಕಳು ಕೂಡ ತಮ್ಮ ತಾಯಿಯಂದ್ರಿಗೆ ಗೌರವವನ್ನು ನೀಡುತ್ತಾ ಇನ್ನೂ ಹೆಚ್ಚಿನ ಜೀವನ ಸತ್ಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಫಾಲೋ ಮಾಡಿ. Thank you.